ಅರವಿಂದ್ ಇಷ್ಟೊತ್ತಿಗೆ ಬರ್ತೀನಂತ ಹೇಳಿದ್ರು, ಇಷ್ಟೊತ್ತವರೆಗೂ ಯಾಕೆ ಬರ್ಲಿಲ್ಲ? ಹತ್ತು ನಿಮಿಷ ನಾನು ಲೇಟಾಗಿ ಬಂದಿದ್ದಕ್ಕೆ ನನ್ನ ಕಾದು ಕಾದು ಹಾಗೆ ಹೋಗಿರ್ಬೋದೆ? ಛೇ ಛೇ, ಹಾಗೇನಿಲ್ಲ. ನನ್ನ ಅರವಿಂದ್ ಹತ್ತು ನಿಮಿಷ ಬೇಕೇನು, ನನಗೋಸ್ಕರ ಹತ್ತು ವರ್ಷವಾದರೂ ಕಾಯ್ತಾರೆ. ಏನೇ ಆಗ್ಲಿ, ನಾನೇ ಅವ್ರ ಹತ್ರ ಹೋಗಿ ಕರ್ಕೊಂಡು ಬಂದ್ರೆ ಆಯ್ತು.
What a surprise! ಇದೇನಿದು? ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರದಿಂದ ಆತುರಪಟ್ಟು ಎಲ್ಲಿಗೂ ಹೊರಟಿರುವೆ ಅಲ್ಲ? ಎಲ್ಲಿಗೆ ನಿನ್ನ ಪಯಣ? ಓ, ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದುಕೊಂಡು ದಿಕ್ಕು ತಪ್ಪಿ ಹೊರಟಿರುವೆಯಾ? ಇಲ್ಲ, ಅಮೃತದ ಸವಿಜೇನನ್ನು ಸವಿಯಲು ಬಾರದ ದುಂಬಿಯ ದಾರಿಯ ಕಾಯ್ದು ದಿಕ್ಕೆಟ್ಟು ಕಂಗಾಲಾಗಿರುವೆಯಾ? ಏಯ್, <laughs> ಇದಕ್ಕಾಗಿ ನೀನು ಯೋಚಿಸುವ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬಂದಿರೋ ಈ ಹಕ್ಕಿನ ಧಿಕ್ಕರಿಸಬೇಡ. ಯಾಕೆ? ಆ ಯಾಕಂಬಿಕಾ, ನಿನ್ನ ಪ್ರೀತಿಯ ಪರಿಮಳದ ಸವಿಯನ್ನು ಸವಿಯಲು ಬಂದ ಈ ಹಕ್ಕಿಯನ್ನು ಕಂಡು ನಿನ್ನ ಮನದಲ್ಲೇನಾದ್ರೂ ಭಯ ಹುಟ್ಟಿತೆ?
ಭಯ? <laughs> ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ, ಹೆತ್ತವರ ಆಶ್ರಯಲ್ಲಿ ಬೆಳೆದಲ್ಲ ಒಳವುಳ್ಳ ಹಕ್ಕಿ ನಾನು. ಅದಲ್ಲದೆ ನನ್ನಂತ ಹಕ್ಕಿಯನ್ನು ನಿನ್ನಂತ ರಣಹದ್ದು ಕುಕ್ಕಲು ಬಂದಿದ್ದೇ ನಿಜವಾದ್ರೆ ಆ ರಣಹದ್ದನ್ನ ಹೇಗೆ ಆ ರೆಕ್ಕೆಗಳನ್ನ ಕತ್ತರಿಸಬೇಕೆನ್ನುವುದು ಈ ಹಠಮಾರಿ ಹಕ್ಕಿಗೆ ಚೆನ್ನಾಗೇ ಗೊತ್ತು. ಮಾತೆ, ನಾನು ಮೂರು ವರ್ಷದಿಂದ ನಿಮ್ಮನ್ನ ನೋಡ್ತಾನೆ ಇದ್ದೀನಿ. ಪ್ರತಿ ಸರಿ ನನ್ನನ್ನ ನಿನ್ನ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀಯಾ. ನಿನ್ನನ್ನ ನನ್ನ ಆಧೀನವಾಗಿ ಮಾಡಿಕೊಳ್ಳು ಅಂತ ಹೇಳ್ತಾನೆ ಇದ್ದೀಯಾ. ಯಾಕೆ ಯಾಕೆ ನಿನ್ನಲ್ಲಿ ಈ ರೀತಿ ದುರಾಸೆ? ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನಿನ್ನ ದೃಷ್ಟಿಯಲ್ಲಿ ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ದೀಯಾ? ಮಾರುಕಟ್ಟೆಯಲ್ಲಿ ಮಾರುವ ಹಣ್ಣೆಂದು ಅಥವಾ ನಿನ್ನ ಪಾದದಲ್ಲಿ ಇರುವ ಧೂಳೆಂದು?
ಅಂಬಿಕಾ, ನನ್ನ ದೃಷ್ಟಿಯಲ್ಲಿ ನಿನ್ನಂಥ ಯೌವನ ತುಂಬಿರೋ ಹೆಣ್ಣುಗಳೆಂದರೆ ಪವಿತ್ರ ಪಾತ್ರೆಯಲ್ಲಿ ತುಂಬಿಟ್ಟಿರೋ ಬೆಣ್ಣೆ ಇದ್ದ. ಈ ಬೆಣ್ಣೆಯಂತ ಹೆಣ್ಣು ಮೂರು ವರ್ಷಗಳ ಹಿಂದೆ ನನ್ನ ಕಣ್ಣಿಗೆ ಹಾಲಾಗಿ ಕಂಡಿತು. ಆ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿತು. ಆದ್ರೆ ನಿನ್ನ ಪ್ರಿಯಕರ ನಿನ್ನ ಮನದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಆ ಹಾಲಿಗೆ ಹೆಪ್ಪು ಬಿಟ್ಟ. ಆಗ ನೀನು ನೀನು ಹಾಲಿನಿಂದ ಮೊಸರಾದೆ. ಸರಿ, ಆ ಮೊಸರನ್ನ ಕುಡಿಯಬೇಕು ಅಂದುಕೊಳ್ಳುತ್ತಿರುವಾಗಲೇ ಕ್ರಮೇಣ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನೀನು ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಕಣ್ಣ ಮುಂದೆ ನಿಂತಿರುವೆ. ಈ ಹೊತ್ತನ್ನ ನಾನೇನಾದ್ರೂ ಮಿಸ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ನೀನು ತುಪ್ಪವಾಗಿ ದೇವರಿಗೆ ಮೀಸಲಾಗುವೇನೋ? I don't want to miss this chance, Miss Ambika. That's why ಈ ಬೆಣ್ಣೆನ ತಿನ್ನಬೇಕೆಂಬ ಆಸೆಯಿಂದ ರಸಿಕನಾಗಿ ಬಂದಿದ್ದೇನೆ. ನೀನ್ ಇದಕ್ಕೆ ಅವಕಾಶ ಮಾಡಿಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ಈ ಬೆಣ್ಣೆನ ಕದ್ದು ತಿನ್ನೋ ಕಟುಕ ನಾನಾಗಬೇಕಾಗುತ್ತದೆ.
ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಬೆಕ್ಕು ನೀನಾದರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಕೈಗೆ ನಾಟದ ಬೆಣ್ಣೆಯನ್ನು ನೀನು ಮುಟ್ಟಲು ಹೋಗಿದ್ದೆ ನಿಜವಾದ್ರೆ ನಿನಗೆ ಸಿಗೋದು ಬೆಣ್ಣೆ ಅಲ್ಲ, ಬೆತ್ತದ ಬರೆಗಳು.
ಹುಚ್ಚು ಬಾಯಿ, ಹುಚ್ಚು ಹೆಣ್ಣೆ, ನನ್ನ ಇಚ್ಛೆಯನ್ನ ನೀನು ತುಚ್ಛವಾಗಿ ಕಂಡಿದ್ದೆ ಆದ್ರೆ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನ ಮಂಗವಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನವನಕ್ಕೆ ಕಾಲಿಡೋಕ್ಕಿಂತ ಮುಂಚೆ ನನ್ನನ್ನ ಸ್ವಾಗತ ಮಾಡಿಕೊಂಡ್ರೆ ಸರಿ, ಇಲ್ಲ ನನ್ನ ಇಚ್ಛೆನ ಈಡೇರಿಸಿಕೊಳ್ಳೋ ಛಲ ನನಗ್ ಚೆನ್ನಾಗ್ ಗೊತ್ತು.
ಮೊಚ್ಚೋ ಬಾಯಿ. ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛವಾಗಿ ಕಂಡಿದ್ದೆ ನಿಜವಾದ್ರೆ ನಿನ್ನ ಮುಂಡದಿಂದ ರುಂಡವನ್ನೇ ಕೊಂಡೊಯ್ಯಬೇಕಾಗುತ್ತದೆ. ಮನಸ್ಸಿಲ್ಲದ ಹೆಣ್ಣನ್ನ ಕಂಡಿದ್ದೆ ನಿಜವಾದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಯಬೇಕಾಗುತ್ತದೆ. ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ಯೋ? ಹೆಣ್ಣನ್ನ ಕೆಣಕುವುದು ಒಂದೇ, ಹುತ್ತದಲ್ಲಿರುವ ಹಾವನ್ನೇ ಕೆಣಕಿದಂತೆ. ಮಹಾಂತೇಶ, ಎಚ್ಚರಿಕೆಯಿಂದ ನಿನಗೆ ಹೇಳ್ತಾ ಇದ್ದೀನಿ, ಎಚ್ಚರದಿಂದ ಬದುಕುವುದನ್ನ ಕಲಿ.
ಎಚ್ಚರ ಲೇ ಅಂಬು ಅಂಬಿಕಾ, ಈ ನಿನ್ನ ಎಚ್ಚರ, ಉಪದೇಶ, ತತ್ವದ ಮಾತುಗಳು ನನ್ನ ಚಪ್ಪಲಿಯ ಸಮಾನ. ನನ್ನ ಬಯಕೆಯಲ್ಲಿ ಬಂದಿರೋ ಹೆಣ್ಣು ಅದೆಷ್ಟೇ ಹಠಮಾರಿ ಆದ್ರೂ ಸರಿ, ಅವಳನ್ನ ಮುಟ್ಟದೆ ಬಿಟ್ಟವನಲ್ಲ ಈ ಮಹಾಂತೇಶ. ಅದಕ್ಕಾಗಿ ನನ್ನ ಹಠ ಉರುಳಿದರೂ ಚಿಂತೆ ಇಲ್ಲ, ನನ್ನ ಹಠವನ್ನು ಮಾತ್ರ ಬಿಟ್ಟುಕೊಡ. ಹುತ್ತದಲ್ಲಿರೋ ಹಾವನ್ನ ಕೆಣಕಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬುದನ್ನ ನಿನ್ನ ತತ್ವದಿಂದ ತಿಳಿದುಕೊಂಡೆ ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ಭೂಮಿಯಲ್ಲಿ ನೃತ್ಯ ಮಾಡಿಸುವ ನಿಪುಣತೆ ಈ ಮಹಾಂತೇಶನಲ್ಲಿದೆ. ಹತ್ತು ಹಾವುಗಳ ವಿಷವನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನಲ್ಲಿರುವಾಗ ಏ ನೀನು ಕೇವಲ ಒಂದು ಸಣ್ಣ ಹುಳುವಾಗಿ ಕಾಣುವೆ ನನ್ನ ದೃಷ್ಟಿಯಲ್ಲಿ. ಹಾ,
ಕೆಂಡದಂತೆ ನನ್ನನ್ನ ಹೆಣಕಿ ಕೇಡು ತಂದುಕೊಳ್ಳಬೇಡವೋ? ಹೆಣ್ಣು ಒಂದು ಸಣ್ಣ ಹುಳು ಅಂತ ಹೇಳ್ತಾ ಇದ್ದೆ. ಹೆಣ್ಣಿನ ಬಗ್ಗೆ ನಿನಗೇನೋ ಗೊತ್ತು? ಹಿಂದಿನ ಇತಿಹಾಸದ ಪುಟಗಳನ್ನ ತಿರುವಿ ನೋಡು. ಹೆಣ್ಣಿನ ಬಗ್ಗೆ ಎಂತೆಂತ ದುರಂತಗಳೇ ಹೋದವು. ವಿಶ್ವಾಮಿತ್ರ ತಾಯಿ ಮೇನಕಾಗಾಗಿ ಮಣ್ಣು ಮುಕ್ಕಿ ಹೋದ. ಶಿವ ಭಕ್ತನೆನಿಸಿಕೊಂಡ ರಾವಣ ತಾಯಿ ಸೀತೆಗಾಗಿ ಮಣ್ಣು ಮುಕ್ಕಿ ಹೋದ. ಬಲು ಬಲಿಷ್ಠನೆನಿಸಿಕೊಂಡ ದುಶ್ಯಾಸನ ದ್ರೌಪದಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಹೆಣ್ಣಿಗಾಗಿ ಆಸ್ತಿ ಅಂತಸ್ತು ಕಳೆದುಕೊಂಡು ಬೀದಿಯಲ್ಲಿ ನಿಂತಿದ್ದಾರೆ. ಹೆಣ್ಣಿನ ಬಗ್ಗೆ ನಿನಗೇನ ಗೊತ್ತು? ಬ್ರಹ್ಮನಿಗೆ ಹೆಣ್ಣಿನ ನರ ನಾಡಿಗಳು ಏನೆಂಬುದು ಗೊತ್ತಿಲ್ಲ. ಅಂತದ್ರಲ್ಲಿ ನಿಂತ ಮೂರ್ಖನಿಗೆ ಹೆಣ್ಣಿನ ಬಗ್ಗೆ ಏನು ತಿಳಿಬೇಕು? ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟು ಹೋಗು. I said get out!
ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಹರೆಯದ ಹೆಣ್ಣನ್ನ ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡಿಸುತ್ತಿರಲಿಲ್ಲ. ಹುಚ್ಚು ಹೆಣ್ಣೆ. ಹೆಣ್ಣಿನ ಇತಿಹಾಸ ಹೇಳುವ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷರ ಪೌರುಷದ ಪುಟಗಳನ್ನ ಮರೆತು ತಿರುವಿರುವೆ. ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ಸರ್ವಸ್ವನ್ನೇ ಕಳೆದುಕೊಳ್ಳಲು ಸಿದ್ಧ. ಮನೆ ಮಠ ಆಸ್ತಿ ಪಾಸ್ತಿ ಸರ್ವ ನಾಶವಾದರೂ ಚಿಂತೆ ಇಲ್ಲ. ಇಷ್ಟಪಟ್ಟ ಹೆಣ್ಣನ್ನ ಕಟ್ಟಿಕೊಳ್ಳದಿದ್ದರು ಇಟ್ಟು ಆಳಬೇಕೆಂಬ ಕೆಟ್ಟ ಹಠದವನು ನಾನು. ನೀನು ಹಠ ಮಾಡಿದಷ್ಟು ಈ ಗಂಟಿನಲ್ಲಿ ಚಟ ಜಾಸ್ತಿ ಆಗ್ತಾ ಹೋಗುತ್ತೆ. ನಿನ್ನನ್ನ ಮುಟ್ಟೋ ತನಕ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ಒಂದು ಹೆಜ್ಜೆ ಮುಂದಡೆ ಇಟ್ಟು ನೀನನ್ನು ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಿನಗೆ ನನ್ನ ಆಣೆ ಆಗಿದೆ. ನೋಡು ಮಾಂತೇಶ್, ಸುಜ್ಞಾನವನ್ನ ಅರಿತುಕೊಂಡು ಸುಮ್ಮನೆ ಹೊರಟು ಹೋಗು. ಇಲ್ಲದ್ರೆ ಅಗ್ನಿಯನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನೀನು ಅಂತ್ಯ ಕಾಣುವುದು ಖಂಡಿತ.
ನನ್ನ ಅಂತ್ಯ ಕಾಣುವ ಮುನ್ನ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಟಕದ ನಾಂದಿಯ ಪ್ರಥಮ ಪ್ರವೇಶವೇ ನಿನ್ನ ಶೀಲಹರಣ. ತದನಂತರ ಬರುವ ಸನ್ನಿವೇಶಗಳನ್ನು ಎದುರಿಸುವ ಧೈರ್ಯ ನನ್ನಲ್ಲಿದೆ. ಅಡ, ನೀನು ನನ್ನ ನಾಟಕದಲ್ಲಿ ನಾಯಕಿ ಆದ್ರೂ ಸರಿ, ಇಲ್ಲ ಖಳನಾಯಕಿ ಆದ್ರೂ ಸರಿ, ಒಟ್ಟಿನಲ್ಲಿ ನೀನು ನನಗೆ ಬೇಕು.
ಕೊನೆದಾಗಿ ಹೇಳ್ತಾ ಇದ್ದೀನಿ, ಅರ್ಥಕೊಂಡು ಸುಮ್ಮನೆ ಇಟ್ಬಿಡು, ಕೇಡು ತಂದುಕೊಳ್ಬೇಡ, ಸುಮ್ಮನೆ ಹೊರಟು ಹೋಗು.
ಏಯ್ ಅಡೋ, ಇದು ಮಾತನ್ನ ಹೇಳಲು ಕೇಳುವಲು ಸಮಯ ಸಂದರ್ಭ ಇದಲ್ಲ ಕಣೆ. ಇದು ನಾವಿಬ್ಬರು ಸರಸವಾಡುವ ಸಂದರ್ಭ, ಪ್ರೀತಿ ಮಾಡುವ ಸಂದರ್ಭ. ಬಾ.
ನಿಜ ಮಾಂತೇಶ್, ಕತ್ತೆಗೆ ಲತ್ತೆ ಪೆಟ್ಟು ಬಿದ್ದಾಗ್ಲೇ ಅರ್ಥಕೊಳ್ಳೋದು ಅಂತ ಈಗ ನನಗೆ ಗೊತ್ತಾಯ್ತು. ನೀನು ಬರೀ ಬಾಯಿ ಮಾತಿಂದ ಹೇಳಿದ್ರೆ ಅರ್ಥಕೊಳ್ಳೋದಿಲ್ಲ, ನಿನಗೆ ಲತ್ತೆ ಪೆಟ್ಟು Hopeless fellow.
Ambika, Ambika, ನನ್ನ ಕೆನ್ನೆನ್ನ ಮುಟ್ಟಿ ನನ್ನನ್ನು ಮತ್ತಷ್ಟು ರೊಚ್ಚಿಗೆ ಬಿಸಿರುವೆ. ನಾನೀಗ ಹೆಡೆ ತುಳಿದ ಘಟಸರ್ಪ. ಈ ಘಟಸರ್ಪ ನಿನ್ನನ್ನ ಯಾವಾಗ ಕಚ್ಚುತ್ತೋ ಗೊತ್ತಿಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನನ್ನ ನಿಂತ ನೆಲದಲ್ಲಿ ಹೂತು ಬಿಡಬಹುದಾಗಿತ್ತು. ಆ ಶಕ್ತಿ ನನ್ನ ಮನೆತನಕ್ಕುಂಟು. ಹತ್ತು ಕೊಲೆಗಳನ್ನು ಮಾಡಿ ದಕ್ಕಿಸಿಕೊಳ್ಳೋ ಧೈರ್ಯ ನನ್ನ ಮನೆತನಕ್ಕುಂಟು. ಆದ್ರೆ ನೀನ್ ಇನ್ನು ಯಾಕೆ ಬದುಕಿದ್ಯಾ ಗೊತ್ತಾ? ಯಾಕೆ ಬದುಕಿದ್ಯಾ ಗೊತ್ತಾ? ನೀನೇ ನೀನೇ ನನ್ನ ವೀಕ್ನೆಸ್ ಪಾಯಿಂಟ್ ಕಣೆ. ನಿನ್ನ ನಾನು ಇಷ್ಟಪಡ್ತಾ ಇದ್ದೀನಿ, ನಿನ್ನ ನಾನು ಪ್ರೀತಿಸ್ತಾ ಇದ್ದೀನಿ, ನಿನ್ನ ನಾನು ಹುಚ್ಚಿನ ಹಾಗೆ ಪ್ರೀತಿಸ್ತಾ ಇದ್ದೀನಿ. ಆದ್ರೆ ಆ ಪ್ರೀತಿ ನನಗೆ ಹೇಳಕ್ ಬರಲ್ಲ ಅಂತ ಈ ರೀತಿ ಎಲ್ಲ ಮಾತಾಡ್ತೀಯ. ಬಿಡಲ್ಲ ಕಣೆ, ಬಿಡಲ್ಲ. ಒಂದಲ್ಲ ಒಂದು ದಿನ ಈ ಘಟ ಸರ್ಪ ನಿನ್ನನ್ನ ಕಚ್ಚದೆ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಇಲ್ಲ ಇಲ್ಲ ಇಲ್ಲ, ನಾನ್ ನಿನ್ನನ್ನ ಕಚ್ಚಲ್ಲ. ನೀನ್ ನನಗ್ ಬೇಕು ಕಣೆ, ನೀನ್ ನನಗ್ ಬೇಕು. ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತಿದ್ದ. ನನ್ನ ಮಾತುಗಳು ನಿನ್ನ ಮನಸ್ಸಿಗೆ ನೋವಾಗುತ್ತೆ ಅಂದ್ರೆ ಪ್ರೀತಿಯಿಂದ ಮಾತಾಡಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ದಿನ ದಿನ ನೀನ್ ನನ್ನ ಕನ್ಸಲ್ಲಿ ಬಂದು ಕಾಡ್ತಾ ಇದ್ದೆ. ನೀನ್ ನನ್ಗಿಷ್ಟ ಕಣೆ, ನೀನ್ ನನ್ ಪ್ರೀತಿ ಕಣೆ, ನೀನಂದ್ರೆ ನನ್ಗಿಷ್ಟ ಕಣೆ. Hi, I love you Ambika.